ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶು. ಇವತ್ತು ಮೊದಲನೇದಾಗಿ ನಾನು ನನ್ನ ಫೇಸ್ನ ತೋರಿಸ್ಕೊಳ್ತಾ ವಿಡಿಯೋ ಮಾಡ್ತಾ ಇರೋದು ಅಂತಂದರೆ ಸಿಂಪಲ್ಲಾಗಿ ಮೇಕಪ್ ಹೇಗೆ ಮಾಡ್ಕೊಳ್ಳೋದು, ಮನೇಲಿರೋ ಐಟಮಲ್ಲೇ ಮದುವೆಗಾಗಿರ್ಬೋದು ಅಥವಾ ಯಾವುದೇ ನಾಮಕರಣಕ್ಕಾಗಿರ್ಬೋದು, ಇಷ್ಟು ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಂಡು ಹೋದರೆ ತುಂಬ ಲುಕ್ಕು ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿರೋ ಐಟಮ್ಗಳಲ್ಲೇ ಯಾವುದೇ ರೀತಿ ನಾನಿಲ್ಲಿ ಫೌಂಡೇಶನ್ ಕ್ರೀಮ್ ಆಗಲಿ ಅಥವಾ ಯಾವುದೇ ರೀತಿ ಫೌಂಡೇಶನ್ ಪೌಡರ್ ಆಗಲಿ ಯಾವುದನ್ನು ಬಳಸ್ತಾ ಇಲ್ಲ. ಮನೇಲಿರೋದ್ರಲ್ಲೇ ಸಿಂಪಲ್ಲಾಗೆ ಮೇಕಪ್ ಮಾಡ್ಕೊಳ್ಳೋದನ್ನ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದಾಗಿ ನಾನು ರೋಸ್ ವಾಟರಲ್ಲಿ ಫೇಸ್ನ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಅಂತಂದರೆ ನಾವು ನೀಟಾಗಿ face wash ಮಾಡಿ ಬಂದಿದ್ದರೂ ಕೂಡ ಕೆಲವು ಸಲ ಡಸ್ಟ್ ಇರುತ್ತೆ, ಅದರಿಂದ ರೋಸ್ ವಾಟರಲ್ಲಿ ನೀಟಾಗಿ ನಾವು ಒರೆಸ್ಕೊಬೇಕು. ಮತ್ತು ಮೇಕಪ್ಪು ತುಂಬ ಟೈಮ್ ಉಳಿಬೇಕು ಅಂತ ಅಂದರೆ ಐಸ್ ಕ್ಯೂಬಲ್ಲಿ ಕೂಡ ನಾವು ನೀಟಾಗಿ ಫೇಸ್ನ ಒಂದು ಮೇಕಪ್ ಆಗೋದು ಒಂದು 15 ನಿಮಿಷ ಅನ್ನೋಂಗೆ ನೀಟಾಗಿ ಒಂದು 2 to 3 minutes massage ಕೊಟ್ಟು ಆಮೇಲೆ ನೀಟಾಗಿ ಫೇಸ್ ಒರೆಸಿ ಮೇಕಪ್ ಆಗೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ನಾನು ರೋಸ್ ವಾಟರ್ ಹಾಕಿದ್ದೀನಿ. ಈ ರೀತಿ ಒರೆಸ್ಕೊಬೇಕು. ಅದಾದಮೇಲೆ ನಾನು ಯಾವಾಗಲೂ ಬಳಸೋದು ಫೇರ್ ಆ್ಯಂಡ್ ಲವ್ಲಿ. ಅದು ಬಿಟ್ಟರೆ ಒಂದೊಂದು ಸಲ ಪಾನ್ಸ್ ಕೂಡ ಬಳಸ್ತೀನಿ, ಬಟ್ ಜಾಸ್ತಿ ಫೇರ್ ಆ್ಯಂಡ್ ಲವ್ಲಿ ಬಳಸ್ತೀನಿ. ಅದು ಬಿಟ್ಟು ನಾನು ಬೇರೆ ಯಾವ ಕ್ರೀಮು ಅಪ್ಲೈ ಮಾಡಲ್ಲ. ನಿಜ ಹೇಳಬೇಕು ಅಂತಂದರೆ ನಾನು ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಪಾನ್ಸ್ ಕ್ರೀಮ್ ಆಗಿರ್ಬೋದು, ಹೊರಗಡೆ ಹೋದಾಗ ಮಾತ್ರ ಹಾಕ್ಕೊಳ್ಳೋದು. ಫಂಕ್ಷನ್ಸ್ ಇದ್ದಾಗ, ಮನೇಲಿದ್ದಾಗ ಖಂಡಿತವಾಗ್ಲೂ ನಾನು ಯಾವುದೇ ಕ್ರೀಮ್ ಆಗಿರ್ಬೋದು ಏನೂ ಅಪ್ಲೈ ಮಾಡಲ್ಲ. ಯಾವುದೇ ಕ್ರೀಮ್ ಆದರೂ ಈ ರೀತಿ ಹೋಗಬೇಕು, ಆಗ ಲುಕ್ ತುಂಬಾ ಚೆನ್ನಾಗಿರುತ್ತೆ, ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಈಗ ನೋಡಿ, ಕಂಪ್ಲೀಟಾಗಿ ಅಪ್ಲೈ ಮಾಡಿದ್ದೀನಿ. ಅದಾದಮೇಲೆ ನಾನು ಬಳಸೋ ಅಂಥದ್ದು ಪೌಡರ್ ಅಥವಾ ಕೆಲವು ಸಲ ಬೇಬಿ ಪೌಡರ್ ಕೂಡ ಮಕ್ಳಿಗೆ ಬಳಸೋದನ್ನೇ ಬಳಸ್ತೀನಿ. ಇದು ಬಂದು ಏರ್ಲಿ ಪೌಡರ್, ಅದನ್ನು ಸ್ವಲ್ಪ ಅಪ್ಲೈ ಮಾಡ್ತಾಯಿದ್ದೀನಿ.
ನೀವು ಯಾವುದೇ ಮೇಕಪ್ ಹಾಕಬೇಕಾದ್ರೂ ನೆಕ್ಕಿಗೆ ಹಾಕೋದನ್ನು ಮರಿಬೇಡಿ. ನೆಕ್ಕಿಗೆ ಹಾಕ್ಕೊಳ್ಳಿ, ಮತ್ತು ಇಲ್ಲೆಲ್ಲ ಈ ಸೈಡಲ್ಲೆಲ್ಲ ಹಾಕ್ಕೊಳ್ಳಿ, ಪೋರ್ಷನಲ್ಲೆಲ್ಲ. ಆಗ ನಾವು ಫೇಸಲ್ಲಿ ಯಾವ ಯಾವ ರೀತಿ ಕಾಣಿಸ್ತಾ ಇರುತ್ತೆ ಗ್ಲೋ, ಅಲ್ಲೂ ಕೂಡ ಕಾಣಿಸ್ತಾ ಇರುತ್ತೆ. ಇಷ್ಟೇ. ಇನ್ನು ಕಣ್ಕಪ್ ಬಳಸ್ತಾ ಇದ್ದೀನಿ ಕಾಜಲ್. ಇದೊಂದು ಲ್ಯಾಕ್ಮಿದು ಯೂಸ್ ಮಾಡ್ತೀನಿ ಅಷ್ಟೇ. ಕಣ್ಕಪ್ನ ಸ್ವಲ್ಪ ಡಾರ್ಕಾಗೆ ಅಪ್ಲೈ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಅದಾದಮೇಲೆ ಲಿಪ್ಸ್ಟಿಕ್, ಇದು ಕೂಡ ಲ್ಯಾಕ್ಮಿದೆ. ಇರ್ಬೋದು. ಲಿಪ್ಸ್ಟಿಕ್ ನಾನು ಸ್ವಲ್ಪ ಡಾರ್ಕಾಗಿ ಅಪ್ಲೈ ಮಾಡೋಕ್ಕೆ ಹೋಗಲ್ಲ, ಸ್ವಲ್ಪ ಲೈಟಾಗಿ ಅಪ್ಲೈ ಮಾಡ್ತೀನಿ. ಇದು ಲೈಟಾಗಿ ಹಾಕ್ಕೊಂಡ್ರೆ ಸಾಕು. ನೀವು ಡಾರ್ಕಾಗಿ ಬೇಕು ಅಂತಂದರೆ ಸ್ವಲ್ಪ ಡಾರ್ಕಾಗಿ ಅಪ್ಲೈ ಮಾಡ್ಬೋದು. ಅದಾದಮೇಲೆ ನಾನು ಬಳಸ್ತಾ ಇರೋಂಥದ್ದು ಸಿಂಧೂರಿದು. ನೀವು ನೋಡ್ತಾ ಇರ್ಬೋದು, ಇಷ್ಟೇ. ಅದಾದಮೇಲೆ ನಾನು ಸ್ವಲ್ಪ ಯಾವಾಗಲೂ ದೊಡ್ಡ ಸೈಜ್ ಬೊಟ್ಟುಗಳಿಡ್ತೀನಿ, ಚಿಕ್ಕ ಸೈಜ್ದು ಅಕೇಶನ್ ಆಗಿಡ್ತೀನಿ. ಅದರಿಂದ ನಾನಿಲ್ಲಿ ದೊಡ್ಡ ಬೊಟ್ಟನ್ನೇ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸ್ತೀನಿ ಅಂತ. ಯಾವುದೇ ಫಂಕ್ಷನ್ ಆಗಿರ್ಬೋದು, ಅದು ಟ್ರೆಡಿಷನಲ್ ಆಗಿರ್ಬೋದು ಅಥವಾ ಮಾಡ್ ಆಗಿರ್ಬೋದು, ಎಲ್ಲದಕ್ಕೂ ನಾನು ಒಂದೇ ಬೊಟ್ಟು ಯೂಸ್ ಮಾಡೋದು. ಕೆಲವೊಂದೊಂದು ಸಲ ನಾನು ಚಿಕ್ಕದು ಕೂಡ ಬಳಸ್ತೀನಿ ಡ್ರೆಸ್ ಏನಾದರೂ ಹಾಕೊಂಡಾಗ. ಆದರೆ ನಾನು ಸ್ಯಾರಿ ವೇರ್ ಮಾಡಿದಾಗ ಸಿಂಪಲ್ ಈ ರೀತಿ ಮೇಕಪ್ ಆದಾಗ ನಾನು ಈ ರೀತಿ ಬಳಸ್ತೀನಿ. ಸಿಂಪಲ್ಲಾಗಿ ಕ್ಲಿಪ್ಸ್ ಹಾಕ್ಕೊತೀನಿ ಅಷ್ಟೇ. ನೀವು ನೋಡ್ತಾ ಇರ್ಬೋದು, ಇಷ್ಟೇ. ಇನ್ನು ಈ ಸೈಡು ಅಷ್ಟೇ, ಅದೇ ರೀತಿ ಹಾಕ್ಕೊತೀನಿ. ಇರಲಿ ಬಿಡು. ಈ ರೀತಿ ಹೇರ್ ಸ್ಟೈಲ್ ಹಾಕ್ಕೊತೀನಿ. ಅದಕ್ಕೆ ಮ್ಯಾಚಿಂಗ್ ಆಗೋ ಅಂಥದ್ದು ಜ್ಯುವೆಲ್ಸ್ ಕೂಡ ಹಾಕ್ಕೊತೀನಿ. ಫೈನಲ್ ಲುಕ್ಕು ಈ ರೀತಿ ಬಂತು. ಸಿಂಪಲಾಗಿ ಮೇಕಪ್ ಆಗಿದ್ದು, ಯಾವುದೇ ರೀತಿ ಫೌಂಡೇಶನ್ ಆಗಲಿ ಯಾವುದೇ ರೀತಿ ಕ್ರೀಮ್ ಆಗಲಿ ಬಳಸಿಲ್ಲ. ಮನೇಲಿ ಯಾವುದು ಬಳಸ್ತೀವಿ ಆ ಒಂದು ಕ್ರೀಮಲ್ಲೇ ಸಿಂಪಲ್ಲಾಗೆ ಮೇಕಪ್ ಆಗಿದ್ದು ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮ್ಮೆಲ್ರಿಗೂ ಈ ಸಿಂಪಲ್ ಮೇಕಪ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thank you.